9ನೇ ತರಗತಿಯಲ್ಲಿ ತರಗತಿ ಮತ್ತು ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ 3.3ರಲ್ಲಿ 6ನೇ ಲೆಕ್ಕವನ್ನು ನೋಡೋಣ. ಈ ಅಭ್ಯಾಸದ ಕೊನೆಯ ಲೆಕ್ಕ ಆಗಿರ್ತಕ್ಕಂಥದ್ದು. ಪ್ರಶ್ನೆ 6. ಚಿತ್ರದಲ್ಲಿ ತ್ರಿಭುಜ PQRನ ಬಾಹು, ತ್ರಿಭುಜದಲ್ಲಿ PQRನ ಬಾಹು S ಬಿಂದುವರೆಗೆ ವೃದ್ಧಿಸಿದೆ. S ಬಿಂದುವರೆಗೆ ಎಳೆದಿದ್ದೀವಿ. ಆ್ಯಂಗಲ್ PQR ಈ ಕೋನವನ್ನು, ಆ್ಯಂಗಲ್ PQR ಕೋನವನ್ನು ಮತ್ತು ಆ್ಯಂಗಲ್ PRS ಕೋನಗಳನ್ನು ಕೋನಾರ್ಧಕಗಳು ಅಂದರೆ QT ರೇಖೆ ಮತ್ತು RT ರೇಖೆ ಈ ಎರಡೂ ಕೋನಗಳನ್ನು ಅರ್ಧಿಸಿದೆ. ಅರ್ಧಿಸಿರೋದ್ರಿಂದ ಅರ್ಧಿಸಿರ್ತಕ್ಕಂಥ ರೇಖೆ ಯಾವ ಬಿಂದುವಿನಲ್ಲಿ ಸಂಧಿಸಿದೆ? T ಬಿಂದುವಿನಲ್ಲಿ ಸಂಧಿಸಿವೆ. ಈಗ ತೋರಿಸಬೇಕಾಗಿರೋದೇ ನಾವು angle QRT is equal to ಅರ್ಧ ಆ್ಯಂಗಲ್ QPR ಎಂದು ತೋರಿಸಿ ಅಂತ ಕೊಟ್ಟಿದ್ದಾನೆ. ಈಗ ನಾವೇನು ಮಾಡೋಣ ಅಂದರೆ, ಇದರಲ್ಲಿ ಯಾವುದೇ ಕೋನದ ಅಳತೆಯನ್ನು ಕೊಟ್ಟಿಲ್ಲ. ಅಳತೆ ಕೊಡದೇ ಇರೋದ್ರಿಂದ ನಾವು ಈ ಕೊಟ್ಟಿರ್ತಕ್ಕಂಥದ್ರಲ್ಲಿ ಯಾವುದು ತ್ರಿಭುಜ PQRನ ಬಾಹು QR S ಬಿಂದುವರೆಗೆ ವೃದ್ಧಿಸಿದೆ ಅಂತ ಇದೆ. ಇದನ್ನು ನಾವು ತಗೊಂಡ್ರೆ ಸಾಕು. ಯಾಕೆ ಅಂತಂದು ಹೇಳಿದರೆ ಪ್ರಮೇಯ 3.8ರ ಪ್ರಕಾರ ತ್ರಿಭುಜದ ಯಾವುದಾದರೂ ಒಂದು ಬಾಹುವನ್ನು ವೃದ್ಧಿಸಿದಾಗ ಅದರಿಂದ ಉಂಟಾಗಿರ್ತಕ್ಕಂಥ ಬಾಹ್ಯ ಕೋನ ಅನುರೂಪವಾಗಿರ್ತಕ್ಕಂಥ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತಕ್ಕಂಥದ್ದಿದೆ. ಅದರಿಂದ ಅದನ್ನು ಉಪಯೋಗಿಸ್ಕೊಂಡು ಮಾಡೋಣ. ಅದರ ಜೊತೆಗೆ PQR ಅಂತಕ್ಕಂಥದ್ದು ಏನಿದೆಯೋ ಆ್ಯಂಗಲ್ PQR ಕೋನವನ್ನು QT ರೇಖೆ ಅರ್ಧಿಸಿದೆ, ಆ್ಯಂಗಲ್ PRS ಕೋನವನ್ನು RT ಕೋನವನ್ನು ವೃದ್ಧಿಸಿದೆ. ಅಂದರೆ ಅರ್ಧಿಸಿರೋದ್ರಿಂದ ಏನಾಗುತ್ತೆ? Angle A is equal to angle B ಆಗುತ್ತೆ. ಹಾಗೆಯೇ angle C is equal to angle D ಆಗುತ್ತೆ. ಯಾಕೆಂದರೆ ಕೋನಾರ್ಧಕಗಳಾಗಿರೋದ್ರಿಂದ. ಅದನ್ನೇ ನಾನಿಲ್ಲಿ ಬರ್ಕೊಳ್ತೀನಿ. First one, angle PQR ಕೋನವನ್ನು TQ ರೇಖೆ ಅರ್ಧಿಸಿದೆ. ಅದರಿಂದ ಏನಾಯಿತು? Angle A is equal to angle B ಅರ್ಧ ಆ್ಯಂಗಲ್ PQR, ಅದರ ಅರ್ಧ ಕೋನಗಳು. ಇದನ್ನು 1 ಅಂತ ಇಟ್ಕೊಳ್ತೀನಿ. ಅದೇ ರೀತಿ ಆ್ಯಂಗಲ್ PRS, ಅದೇ ರೀತಿ ಆ್ಯಂಗಲ್ PRS ಕೋನವನ್ನು ಯಾವುದು TR ರೇಖೆ ಅರ್ಧಿಸಿದೆ. ಅದರಿಂದ angle C is equal to angle D ಅರ್ಧ ಆ್ಯಂಗಲ್ PRS. ಇದನ್ನು 2 ಅಂತ ಇಟ್ಕೊಳ್ತೀನಿ. ಹಾಗೆಯೇ ನಮಗೆ ಗೊತ್ತಿರೋ ಹಾಗೆ ನಾನೇನು ಮಾಡ್ತೀನಿ ಅಂದರೆ TQR ತ್ರಿಭುಜವನ್ನು ಫಸ್ಟ್ ತಗೊಳ್ತೀನಿ. ಇದನ್ನು ಉದಾಹರಣೆಗೆ ನೋಡಿ, ಇಲ್ಲಿರ್ತಕ್ಕಂಥದ್ದನ್ನು ತಗೊಂಡ್ರೆ ಈ ತ್ರಿಭುಜ ಫಸ್ಟು TQR ತ್ರಿಭುಜವನ್ನು ನಾನು ತಗೊಳ್ತೀನಿ. ಈ ತ್ರಿಭುಜ ತಗೊಂಡ್ರೆ ಈ ತ್ರಿಭುಜದಲ್ಲಿ ನನಗೇನಾಗುತ್ತೆ ಅಂದರೆ, ಈಗ ಇಲ್ಲಿರ್ತಕ್ಕಂಥ ತ್ರಿಭುಜ TQR ತ್ರಿಭುಜದಲ್ಲಿ RS ರೇಖೆ ಅರ್ಧಿಸಿರೋದ್ರಿಂದ TRS ಕೋನ ಸಿಗುತ್ತೆ. ಅಂದರೆ D ಕೋನ ಬಾಹ್ಯ ಕೋನ ಆಗುತ್ತೆ. ಯಾವ ಕೋನಕ್ಕೆ ಸಮ ಇರುತ್ತೆ? B ಕೋನಕ್ಕೆ. ಮತ್ತು ಇಲ್ಲಿ ಇನ್ನೊಂದಿರ್ತಕ್ಕಂಥದ್ದು ಯಾವುದು? QTR, ಈ ಕೋನಕ್ಕೆ ಎರಡೂ ಕೂಡ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗುತ್ತೆ. ಯಾವ ಕೋನ? TRS D ಕೋನ. ಅದನ್ನೇ ಇಲ್ಲಿ ಬರ್ಕೊಳ್ತೀನಿ. ಯಾವುದು ನಮ್ಮದು ಪ್ರಮೇಯ 3.8 ಇರುವಂತೆ ತ್ರಿಭುಜದ ಒಂದು ಬಾಹುವನ್ನು ವೃದ್ಧಿಸಿದಾಗ ಉಂಟಾದ ಬಾಹ್ಯ ಕೋನವು ಅನುರೂಪವಾದ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಇದು ಪ್ರಮೇಯ 3.8. ಅದನ್ನೇ ನಾನಿಲ್ಲಿ TQR ತ್ರಿಭುಜದಲ್ಲಿ ಆ್ಯಂಗಲ್ TRS ತ್ರಿಭುಜವನ್ನು ತಗೊಳ್ತೀನಿ. ಏನಾಗುತ್ತೆ ಅವಾಗ? ಚಿತ್ರದಲ್ಲಿ ತ್ರಿಭುಜ PQR ಅಂದರೆ ಏನು ಬಂತು ನನಗೆ? Angle B plus angle QTR is equal to ಯಾವ ಕೋನಕ್ಕೆ ಸಮ ಇದೆ? ಡಿ ಕೋನಕ್ಕೆ ಸಮ ಇದೆ. ಪ್ರಮೇಯ 3.8 ಅಲ್ಲೇ ಮೇಲ್ಗಡೆ ಬರೆದಿದ್ದೀನಿ, ಮತ್ತೇನು ರೀಸನ್ ಏನು ಬರೆಯೋಕ್ಕೆ ಹೋಗೋದಿಲ್ಲ. ಈಗ angle QTR angle D, ಈ ಬಿನ ಈ ಕಡೆಗೆ ಹಾಕ್ತೀನಿ, ಆ್ಯಂಗಲ್ ಮೈನಸ್ ಬಿ, ಇದನ್ನು 3 ಅಂತ ಇಟ್ಕೊಳ್ತೀನಿ. ಹಾಗೆಯೇ ಅದೇ ರೀತಿ ಇನ್ನೊಂದು ತ್ರಿಭುಜವನ್ನು ತಗೊಳ್ತೀನಿ. ಯಾವುದು ಅಂತಂದೇಳಿದರೆ ಇದನ್ನು ತೆಗೆದು ಬಿಡ್ತೀನಿ. ಇದನ್ನು ತೆಗೆದ್ರೆ ನನಗೆ ಇನ್ನೊಂದು ತ್ರಿಭುಜ ಸಿಗುತ್ತೆ. ಯಾವುದು? ಪಿ ಈ ತ್ರಿಭುಜ. ಈ ತ್ರಿಭುಜವನ್ನು ನೀವು ತಗೊಂಡ್ರೆ ಇದು ಯಾವುದು? PQR ತ್ರಿಭುಜ. ಯಾವ ತ್ರಿಭುಜ ಇರ್ತಕ್ಕಂಥದ್ದು? PQR ತ್ರಿಭುಜ ತಗೊಂಡ್ರೆ ನಿಮಗೆ ಯಾವ ಕೋನ ಸಿಗುತ್ತೆ? Angle A, angle B, angle C, ಇದಷ್ಟು ಕೋನ PRS ಬಾಹ್ಯ ಕೋನ ಆಗುತ್ತೆ. ಇದು ಅಷ್ಟು ಸೇರಿ A plus B ಆಗುತ್ತೆ. QPR plus angle A plus angle B ಯಾವುದಕ್ಕೆ ಸಮ? ಸಿ ಪ್ಲಸ್ ಆ್ಯಂಗಲ್ ಡಿಗೆ ಸಮ. ಅದನ್ನೇ ಇಲ್ಲಿ ಕೆಳಗಡೆ ಬರ್ಕೊಡ್ತೀನಿ. ಏನಿದೆ ಅದೇ ರೀತಿ ತ್ರಿಭುಜ PQRನಲ್ಲಿ ಆ್ಯಂಗಲ್ PRS ಬಾಹ್ಯ ಕೋನ. ಅವಾಗೇನಾಗುತ್ತೆ? Angle QPR plus angle A plus angle B is equal to angle C plus angle D. Angle QPR plus, ನೋಡಿ ಇಲ್ಲಿ ಮೇಲ್ಗಡೆ ನಿಮ್ಮದು ಎ ಕೋನ ಬಿ ಕೋನಕ್ಕೆ ಸಮ, ಸಿ ಕೋನ ಡಿ ಕೋನಕ್ಕೆ ಸಮ ಅಂದಮೇಲೆ ನಾನು ಅದನ್ನು ಚೇಂಜ್ ಮಾಡಿಕೊಡ್ತೀನಿ. ಏನು ಮಾಡ್ತೀನಿ? ಎ ಬದಲಿ angle B plus angle B, ಇಲ್ಲಿ ಸಿ ಬದಲಿ angle D plus angle D. ಯಾವುದರ ಪ್ರಕಾರ? 1 ಮತ್ತು 2ರಿಂದ. ಅಲ್ಲಿಗೆ ಆ್ಯಂಗಲ್ QPR ಎರಡು ಸೇರಿಸಿದರೆ 2 ಆ್ಯಂಗಲ್ ಬಿ, ಇಲ್ಲೆರಡು ಸೇರಿಸಿದರೆ 2 ಆ್ಯಂಗಲ್ ಡಿ ಆಯಿತು. ಈಗ angle QPR 2 angle D minus, ಇದನ್ನ ಈ ಕಡೆಗೆ ಹಾಕ್ತೀನಿ, 2 ಆ್ಯಂಗಲ್ ಬಿ ಆಯಿತು. ಅಲ್ಲಿಗೆ QPR 2 ಹೊರಗೆ ತೆಗೆದುಬಿಟ್ರೆ Angle D minus angle B ಆಯಿತು. ಇಲ್ಲಿ ಆ್ಯಂಗಲ್ ಡಿ ಮೈನಸ್ ಆ್ಯಂಗಲ್ ಬಿನಲ್ಲಿ angle PR is equal to 2. ನೋಡಿ, QTR, QTR ಅಂದರೆ ಯಾವುದಕ್ಕೆ ಸಮ ಇದೆ? ಡಿ ಮತ್ತು ಬಿಗೆ ಸಮ ಇದೆ. ಅಂದಮೇಲೆ ಡಿ ಮತ್ತು ಬಿ ಬದಲಿ ನಾವು ಯಾವುದು ಇಲ್ಲಿ ಡಿ ಮತ್ತು ಬಿ ಬದಲಿ ಯಾವುದು ಬರ್ಕೋಬೋದು? QTR, angle QTR ಯಾವುದರಿಂದ? ಮೂರರಿಂದ. ಅಂದಮೇಲೆ ನನಗೆ ಬೇಕಾಗಿರ್ತಕ್ಕಂಥ ರಿಸಲ್ಟು ಸಿಕ್ತು. Angle QTR is equal to ಎರಡು ಕೆಳಗಡೆ ಬಂದರೆ ಅರ್ಧ ಆ್ಯಂಗಲ್ QPR. ಇದು ನಮಗೆ ಬೇಕಾಗಿರ್ತಕ್ಕಂಥ ರಿಸಲ್ಟ್. ಭಾಳ ಈಸಿ ಇದೆ. ಅಂದರೆ ಎರಡನ್ನೂ ಕೂಡ ಹೋಲಿಕೆ ಮಾಡ್ಕೊಂಡು ಬರ್ಕೊಂಡ್ರೆ ನಮಗೆ ಈಸಿಯಾಗಿ ಸಿಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.